ಕಂಗಳೋರೆಯ ಢಾಳಿಸುವ ಹಾಸಂಗಿಗಳ ಬಿಗುಹಿನ ದುಹಾರದ ಭಂಗಿಗಳ ಬಲು ವಿಟರ ಕರಣದ ಸಾರಿಗಳ ಸೆರೆಯ ಮುಂಗುಡಿಯ ನಿಜ ನಾರಿಯರ ಕವಿ ವಂಗವಣೆಗಳ ಜೂಜುಗಾತಿಯ ರಂಗನೆಯ ದಂಡಿಗೆಯ ಬಳಿವಿಡಿದರು ವಿದಗ್ಧೆಯರು. ಹಾವುಗೆಯ ಸೀಗುರಿಯವರ ಚಮರಾವಳಿಯ ಕರ್ಪೂರ ಗಂಧದ ಹೂವುಗಳ ಕತ್ತುರಿಯ ಸಾಧು ಜವಾಜಿ ಕುಂಕುಮದ ತೀವಿದನುಪಮ ಭಾಜನವ್ಯಜನಾವಳಿಯ ಕನ್ನಡಿಯ ವಿವಿಧ ಸಖೀ ವಿಲಾಸಿನಿಯರ ಕದಂಬಕ ವೈದಿ ತೊಗ್ಗಿನಲಿ ಧರಣಿಪತಿ ಕೇಳಖಿಳ ಪೃಥ್ವೀಶ್ವರರ ಬಹಳ ಸ್ಥಾನದಲ್ಲಿ ಮೊಹರಿಸಿದರು ಮೋಹನದ ಮೋಡ ಮೋಡಿಯ ಅಬಲೆಯರು. ಅರಸುಗಳ ನಿಡು ನೋಟ ಒಲ್ಲಿಯ ಗರುವೆಯರ ನಸು ನೋಟ ತಮ್ಮೊಳು ಬೆರಸಿ ಹೊಯ್ದಾಡಿದವು ಕಾಡ ಕಾಡಿಯಂದದಲ್ಲಿ. ದಾಯ ತಪ್ಪಿತು ಗರುವರಾಟ ವಿಡಾಯಗೆಟ್ಟಿತು ವಿಟರ ನೋಟ ನವಾಯಿಕಾರರ ಕೂಟ ಕುಸಿಸುದು ಕುಸಿದುದು ಮಾರ ಶರಹತಿಗೆ. ಗಾಯವಡೆದುದು ಧೃತಿಯ ಘಾಟ ನವಾಯಿ ಹೆಚ್ಚಿತು ಮತ್ತೆ ಬೇಟವರಾಯತಾಕ್ಷಿಯ ಕೂಟ ಕೆಳಸುವ ಚದುರ ಭೂಮಿ ಪರ. ಕೆಲ ಕಡೆಯ ಕೆಳದಿಯರ ಕಂಗಳ ಹೊಳಹುದು ವಾಳಿಯಲಿ ಸುಮತಿ ಸ್ಖಲಿತ ಕೆಂಧೂಳಿಯಲಿ ಮಾಸಿತು ಮನದ ಮಡಿವರ್ಗ. ಒಳಗೆ ಯೊತ್ತುವ ಧಗೆಯ ಹೊರಗಣ ತಳಿತ ಬಿಮ್ಮಿನ ನಗೆಯ ನೃಪಮಂಡಲದ ಮೌಳಿಯನೇನೆಂಬೆನು ರಾಯ ಕೀಳೆಂದ. ಸಖಿಯರಲ್ಲಿದ್ದ ವಿದಗ್ಧೆಯರು ಅಂದರೆ ತಿಳಿದವರು ತಮ್ಮ ಓರೆಗಣ್ಣಿನ ಕಾಂತಿಯ ದಾಳವನ್ನು ಹಾಕಿ ವಿವಿಧ ಭಂಗಿಗಳ ಗರವನ್ನು ಬೀಳಿಸಿ ಅಲ್ಲಿದ್ದ ಪುರುಷರ ಒಂದು ವರ್ಗ ಅಂದರೆ ವಿಟರ ಇಂದ್ರಿಯಗಳ ಪಗಡೆಕಾಯಿಗಳನ್ನು ಬಂಧಿಸಿದರು. ಮುಂದೆ ಹೋಗುವ ನಾರಿಯರು ಪುರುಷರ ಮೇಲೆ ಆಕ್ರಮಣ ಮಾಡುವ ಜೂಜುಗಾತಿಯಂತಿದ್ದರು. ಮುಂದೆ ನಡೆಯುವ ಕಾಯಿಗಳ ನಡೆಯನ್ನು ತಡೆಯುವ ಆಟದ ವಿಧಾನವೂ ಸಹ ಇದೇ ಆಗಿದೆ. ಅವರು ದ್ರೌಪದಿಯ ಪಲ್ಲಕ್ಕಿಯ ಜೊತೆ ಹೋಗುತ್ತಿದ್ದರು. ಧ್ವಜ, ಚಾಮರ, ಪಚ್ಚಕರ್ಪೂರ, ಹೂಗಳು, ಕಸ್ತೂರಿ, ಸಾಧು, ಜವಾಜಿ, ಕುಂಕುಮ, ಕಳಶ, ಕನ್ನಡಿಗಳು ಮೊದಲಾದ ಅನೇಕ ಸಾಧನಗಳನ್ನು ಹಿಡಿದ ಸಖಿಯರು ದ್ರೌಪದಿಯೊಡನೆ ಬಂದರು. ದ್ರೌಪದಿಯ ಸಖೀ ಜನರು ಸಭೆಯಲ್ಲಿದ್ದ ರಾಜರ ಮುಂದೆ ಬರಲು ರಾಜರು ನೆಟ್ಟ ನೋಟದಿಂದ ಅವರನ್ನೇ ನೋಡುತ್ತಿದ್ದರು. ಸಖಿಯರ ನೋಟ ಅಲ್ಪಕಾಲ ಒಬ್ಬನ ಮೇಲೆ ಬೀಳಲು ಅದು ದೃಷ್ಟಿಯುದ್ಧವಾಗುತ್ತಿತ್ತು. ಸ್ವಾಭಿಮಾನಿ ಸ್ವಾಭಿಮಾನಿಗಳಾದ ರಾಜರು ತಮ್ಮ ಗಾಂಭೀರ್ಯವನ್ನು ಕಾದುಕೊಳ್ಳದೆ ಮನ್ಮಥನ ಬಾಣದ ಹೊಡೆತಕ್ಕೆ ಸಿಕ್ಕಂತಾದರು. ಠೀವಿಯಿಂದ ಕುಳಿತವರು ಕುಸಿದು ಹೋದರು. ಮನಸ್ಥೈರ್ಯವು ಪೆಟ್ಟು ತಿಂದಿತು. ಸಾವರಿಸಿ ಕುಳಿತವರು ಮತ್ತೆ ಧೈರ್ಯಗುಂದಿದರು. ದ್ರೌಪದಿಯ ಪಕ್ಕದಲ್ಲಿ ಬರುತ್ತಿದ್ದ ಸಖಿಯರ ಕಣ್ಣಿನ ಹೊಳಪಿನ ಧಾಳಿಯಿಂದ ಅಲ್ಲಿದ್ದ ರಾಜರ ಮನಸ್ಸಿನಲ್ಲಿ ಉಂಟಾದ ಧೂಳಿನಿಂದ ಅವರ ಮನಸ್ಸುಗಳು ಮಾಸಿ ಹೋದವು. ಒಳಗೇ ಧಗೆಯುಂಟಾಯಿತು. ಹೊರಗೆ ಬಿಂಕದ ನಗುವನ್ನು ಬೀರುತ್ತಿದ್ದರು.